ವಿಶೇಷವಾಗಿ ಅವರಿಗೆ ಒಂದು ನೆನಪಿನ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮ ತಂಡದ ಪರವಾಗಿ ಹಾಗೆ ಕಮಲಮ್ಮನವರ ವೈಯಕ್ತಿಕವಾಗಿ ಅವರು ಒಂದು ಚಿಕ್ಕ ಕಿರುಕಾಣಿಕೆ ಮತ್ತು ನೆನಪಿನ ಒಂದು ಫೋಟೋ ಫ್ರೇಮ್ನ ಕೊಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಕೊಡ್ತಾ ಇದ್ದಾರೆ ಜೋರಾದ ಚಪ್ಪಾಳೆ. Thank you so much ಇಬ್ಬರಿಗೂ ಕೂಡ ನಮ್ಮ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜೊತೆಯಲ್ಲಿ ಸಂತೋಷದಿಂದ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು. Thank you. ಹೀಗೆ ನಮ್ಮ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದು ಯಾರ್ದಿದು?
ಮಮತಾ ಮೇಡಮ್ ಮುಂದಿನ ಗೀತೆಯನ್ನು ಹಾಡೋದಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಸೊ ನಂತರ ರಮೇಶ್ ಸರ್ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ರಮೇಶ್ ಅವರಿಗೆ ಮುಂದಿನ ಗೀತೆಯನ್ನು ಹಾಡೋದಕ್ಕೆ ಸಿದ್ಧರಾಗಿರ್ಬೇಕು ಅಂತಲೂ ಕೂಡ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. Thank you sir, Kalyan sir, thank you so much madam, ನಿಮಗೂ ಕೂಡ ಧನ್ಯವಾದಗಳು. Thank you. ಯಾವ ಗೀತೆಯನ್ನು ಹಾಡ್ತಾ ಇದ್ದೀರಾ? Thank you.
ಹೂವೊಂದು ಬೇಕು.
ಒಂದೇ ಒಂದು ನಿಮಿಷ ಮೇಡಮ್, ಒಂದೇ ಅವ್ರಿಗೆ ಒಂದು ಚಿಕ್ಕ ನಮ್ಮ ತಂಡದ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆ ಮತ್ತು ಶಾರದಾ ಶಿವಣ್ಣ ಅವರು ಇಬ್ಬರಿಗೂ ಕೂಡ ನಾನು ಒಂದೇ ಹೆಸರಲ್ಲಿ ಇಬ್ಬರನ್ನು ಬಂದ್ಬಿಡ್ತಾರೆ. ಸೊ ಶಾರದಾ ಶಿವಣ್ಣ ನಮ್ಮ ತಂಡದ ಇಬ್ಬರು ಕೂಡ ಶಿವ ಪಾರ್ವತಿಯ ರೀತಿಯಲ್ಲಿ ದೇವರ ಕೃಪೆಯಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ರೂವಾರಿಗಳಾಗಿ ಹಾಗೂ ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕೂಡ ಒಬ್ಬ ಹಿರಿಯ ಜೀವಿಗಳಾಗಿ ನಮ್ಮ ಜೊತೆಯಲ್ಲಿ ಯಾವಾಗಲೂ ಕೂಡ ಬಂದು ಭಾಗಿಯಾಗ್ತಾನೆ ಇರ್ತಾರೆ. ಸೊ ಅವರದೇ ನಮ್ಮದೇ ಕಾರ್ಯಕ್ರಮವನ್ನು ಅವರದೇ ಕಾರ್ಯಕ್ರಮವನ್ನು ಮನೋಭಾವನೆಯಲ್ಲಿ ಯಾವಾಗಲೂ ಕೂಡ ನಾನು ವಿಧಿವಿ ನೀವು ಮಾಡಿ, ನಾವು ವಿಧಿವಿ ನೀವು ಮಾಡಿ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಸ್ನೇಕ್ ಲೋಕೇಶ್ ಅವರು ಕಾರ್ಯಕ್ರಮಗಳನ್ನ ಮಾಡ್ತಂತಹ ಪ್ರಾರಂಭದ ದಿನಗಳಿಂದನೂ ಕೂಡ ಅವರು ನಮ್ಮ ಜೊತೆಯಲ್ಲಿ ಬಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಅವರು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಹೀಗೆ ನಿಮ್ಮ ಬರುವಿಕೆ ಮತ್ತೆ ನಿಮ್ಮೆಲ್ಲರ ಭಾಗಿತ್ವ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರಬೇಕು. ನೀವು ನಮ್ಮೆಲ್ಲರ ಸಂತೋಷದಲ್ಲಿ ನೀವು ಕೂಡ ಭಾಗಿಯಾಗಿ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಆ ಬರುವಿಕೆ ನಮಗೆ ಎಷ್ಟೋ ಒಂದು ಬಲೆ ಬಲವನ್ನು ತುಂಬಿಡುತ್ತೆ. ಖಂಡಿತವಾಗ್ಲೂ ಇಲ್ಲ, ಅದು ಹೇಳೋದೇನು ಅಂದ್ರೆ ಒಂದು ಹಿರಿಯ ಜೀವಿಗಳು ನಮ್ಮ ಜೊತೆನಲ್ಲಿ ಕಾರ್ಯಕ್ರಮ ಇದ್ದಾರೆ ಅಂತ ಅಂದ್ರೆ ಅದಕ್ಕೆ ಘನತೆ ಗೌರವ ಹೆಚ್ಚುತ್ತೆ. ಸೊ ಅದರಲ್ಲಿ ನೀವು ಕೂಡ ಅದಕ್ಕೆ ತರವಲ್ಲ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಬ್ಬರಿಗೂ ಕೂಡ ನಮ್ಮ ಗಾನ ಗಂಧರ್ವ ತಂಡದ ಪರವಾಗಿ ಒಂದು ಚಿಕ್ಕ ಕಿರುಕಾಣಿಕೆಯನ್ನ ನೀಡುವುದರ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಬ್ಬರಿಗೂ ಕೂಡ ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ, ರಾಯರ ಅನುಗ್ರಹ, ಆ ಮಾದೇಶ್ವರನ ಅನುಗ್ರಹ ಯಾವಾಗಲೂ ಇರಲಿ, ಸುಖ ಶಾಂತಿ ನೆಮ್ಮದಿ ಯಾವಾಗಲೂ ನೆಲೆಸಲಿ, ಆ ಅಷ್ಟೈಶ್ವರ್ಯ ತುಂಬಿ ತುಳುಕ್ಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ ಅವರಿಗೆ ಬೀಳ್ಕೊಡ್ತಾ ಇದ್ದೇನೆ. ತುಂಬ ಹೃದಯದ ಧನ್ಯವಾದಗಳು ಶಾರದಾ ಶಿವಣ್ಣ ಅವರಿಗೆ. Thank you so much. Thank you.
ಹಾಗೆ ಹಾಗೆ ಇರಿ, ಒಂದು ಫೋಟೋ ತೆಗೆ ನನಗೆ.
ಇಲ್ಲ ಇಲ್ಲ, ಇವ್ರದ್ದಾದ್ಮೇಲೆ ಆಡಿಸ್ತೀನಿ.
ಓಕೆ. ಹಾಂ, ಇನ್ನೊಂದು ತರ್ತಾರ? ಹಾಂ
ಅವ್ರ ಮನೆ ಒಂದೇ ಶೋಕೇಸ್ ಇರುತ್ತೆ.
ಹಾಂ, ಕಮಲಮ್ಮ ನಿಂತ್ಕೊಳ್ಳಿ. ಆಯ್ತು.